ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸಿಂಪಲ್ಲಾಗಿ ಚುರುಮುರಿ ಉಂಡೆ ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಸಣ್ಣ ವಯಸ್ಸಿನಲ್ಲಿ ಎಲ್ಲರೂ ಈ ಥರ ಚುರುಮುರಿ ಉಂಡೆ ತಿಂದೇ ಇರ್ತೇವೆ. ಅದನ್ನು ಇವತ್ತು ಹೇಗೆ ಮಾಡುವುದು ಅಂತ ನೋಡೋಣ. ಮಾಡುವುದಕ್ಕೆ ಅರ್ಧ ಸೇರಿನಷ್ಟು ಚುರುಮುರಿ ಮತ್ತು ಸ್ವಲ್ಪ ಬೆಲ್ಲವನ್ನು ತೊಗೊಂಡಿದ್ದೇನೆ. ಅರ್ಧ ಬಟ್ಲದಷ್ಟು ಮಾತ್ರ ಬೆಲ್ಲ ತೊಗೊಂಡಿದ್ದೇನೆ. ಈಗ ಚುರುಮುರಿಯನ್ನು ಫಸ್ಟು ನಾವು ಹುರಿಬೇಕು. ತುಂಬ ಜಾಸ್ತಿ ಏನಲ್ಲ, ಸ್ವಲ್ಪ ಬಿಸಿ ಮಾಡ್ಕೋಬೇಕು ಅಷ್ಟೇ. ಸ್ವಲ್ಪ ಕ್ರಿಸ್ಪಿಯಾಗಿ ಬರುವ ಸಲುವಾಗಿ ನಾವು ಒಂದು ಸ್ವಲ್ಪ ಚುರುಮುರಿಯನ್ನು ಬಿಸಿ ಮಾಡಿ ತೆಗಿಬೇಕು. ನಂತರ ಅದೇ ಕಡಾಯಿಗೆ ಒಂದು ಅರ್ಧ ಬಟ್ಲದಷ್ಟು ಬೆಲ್ಲ ಹಾಕಿ ನೋಡಿ. ಈಗ ಇದಕ್ಕೆ ಬೆಲ್ಲ ತೊಯ್ಯುವಷ್ಟು ಮಾತ್ರ ನಾವು ನೀರನ್ನು ಹಾಕಬೇಕು ಇಲ್ಲಿ. ಈಗ ಬೆಲ್ಲವನ್ನು ನಾವು ಚೆನ್ನಾಗಿ ಕರಗಿಸ್ಬೇಕು. ನೋಡಿ, ಚುರುಮುರಿ ಉಂಡೆ ಸಣ್ಣ ವಯಸ್ಸಿನಲ್ಲಿ ಯಾರೆಲ್ಲ ತಿಂದಿದ್ದೀರಾ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ. ಈಗ ಬೆಲ್ಲ ಚೆನ್ನಾಗಿ ಕರಗಿದೆ. ಈಗ ಇದನ್ನು ನಾವು ಒಂದು 5ರಿಂದ ಒಂದು 8 ನಿಮಿಷದವರೆಗೆ ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿ ಈಗ ಚೆನ್ನಾಗಿ ಸ್ವಲ್ಪ ಕೈ ಬಿಡದ ಹಾಗೆ ಚೆನ್ನಾಗಿ ತಿರುವಿ, ಸ್ವಲ್ಪ ಪಾಕ ಬರೋವರೆಗೂ ಚೆನ್ನಾಗಿ ತಿರುಗಬೇಕು. ಸ್ವಲ್ಪ ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಒಂದು 5 ನಿಮಿಷನಾದರೂ ನಾವು ಇದನ್ನು ಚೆನ್ನಾಗಿ ತಿರುಗಬೇಕು. ನಂತರ ಅದು ಪಾಕ ಬರುತ್ತೆ. ಈಗ ಪಾಕ ಬಂದಿದೆ ಅಂತ ಹೇಗೆ ನೋಡುವುದು ಅಂತ ನಾನು ತೋರಿಸ್ತೀನಿ ಬನ್ನಿ. ಈಗ ಒಂದು ಬಟ್ಲಿಗೆ ನೀರನ್ನು ಹಾಕಿ ಈಗ ಸ್ವಲ್ಪ ಪಾಕವನ್ನು ಹಾಕಿ, ಪಾಕ ಈ ಥರ ಗಟ್ಟಿ ಆಗಬೇಕು. ಇದು ಸರಿಯಾಗಿ ಪಾಕ ಬಂದಿದೆ ಅಂತ. ಈಗ ಗ್ಯಾಸನ್ನು ಆಫ್ ಮಾಡಿಬಿಡಿ. ಗ್ಯಾಸನ್ನು ಆಫ್ ಮಾಡಿ ನಾವು ಚುರುಮುರಿಯನ್ನು ಹಾಕಬೇಕಿಲ್ಲಿ. ಚುರುಮುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಆಣಕ್ಕೆ ಎಷ್ಟು ಚುರುಮುರಿ ಬೇಕು ಅಂತ ನೋಡಿ ನೀವು ಚುರುಮುರಿಯನ್ನು ಹಾಕಬೇಕಾಗತ್ತೆ. ಇಲ್ಲಿ ತುಂಬ ಜಾಸ್ತಿನೂ ಹಾಕಲು ಹೋಗಬೇಡಿ, ಕಡಿಮೆನೂ ಹಾಕಬೇಡಿ. ನೀವು ಎಷ್ಟು ಆಣವನ್ನು ಮಾಡಿದ್ದೀರಾ ಅಷ್ಟು ಅದಕ್ಕೆ ಕರೆಕ್ಟ್ ಆಗುವ ಹಾಗೆ ನಾವು ಚುರುಮುರಿಯನ್ನು ಹಾಕೋಬೇಕು. ಈಗ ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಸ್ವಲ್ಪ ಕೈಗೆ ನೀರನ್ನು ಹಚ್ಚಿ ಬೇಗ ಬೇಗನೆ ಕಟ್ಬಿಡಬೇಕು. ಸ್ವಲ್ಪ ಕೈಗೆ ನೀರನ್ನು ಹಚ್ಚಿ ನೀವು ಕಟ್ಟಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಉಂಡೆ ಬರೋದೇ ಇಲ್ಲ. ಕೈಗೆ ನೀರು ಹಚ್ಚಿದರೆ ಉಂಡೆ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಬರ್ತಾ ಇದೆ ಅಂತ. ನೋಡಿ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ಉಂಡೆನೂ ನೀವು ಇದೇ ಥರ ಮಾಡಿ ಇಡ್ತೇನೆ. ನೋಡಿ, ಸಣ್ಣ ಮಕ್ಕಳಿಗೆಲ್ಲರಿಗೂ ಚುರುಮುರಿ ಉಂಡೆ ಅಂದರೆ ತುಂಬಾ ಇಷ್ಟ. ನೀವು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. Thanks for watching.